ಎಲ್ಲ ಹಿರಿಯರಿಗೆ ನನ್ನ ನಮಸ್ಕಾರಗಳು, ಮತದಾರರಿಗೆ ವಿಶೇಷವಾಗಿ ನಮಸ್ಕಾರಗಳು. ತಮ್ಮಲ್ಲಿ ಕಳಕಳಿ ವಿನಂತಿ, ಬಿಸಿಲು ಜಾಸ್ತಿ ಇದೆ, ಆದರೂ ಕೂಡ ವೋಟಿಂಗ್ ಮಸ್ಟ್. ಯಾಕೆ ವೋಟ್ ಹಾಕಬೇಕು, ಎದಕ್ಕೆ ವೋಟ್ ಹಾಕಬೇಕು, why we should vote ಅನ್ನೋದು ಭಾಳ ಇಂಪಾರ್ಟೆಂಟ್. ಬೆಳಗ್ಗೆ ಏಳು ಗಂಟೆಯಿಂದ ವೋಟಿಂಗ್ ಸ್ಟಾರ್ಟ್ ಆಗ್ತದೆ, ಸಾಯಂಕಾಲ ಐದು ಗಂಟೆವರೆಗೂ. ನನಗೆ ಗೊತ್ತಿದೆ ಬಿಸಿಲು ಜಾಸ್ತಿ ಇದೆ, ಸಾಕಷ್ಟು ಜನ ಬರೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಬೆಳಗ್ಗೆ ಬೆಳಗ್ಗೆನೇ ಜಲ್ದಿ ಬಂದು ವೋಟಿಂಗ್ ಮಾಡ್ಕೊಳ್ತಕ್ಕಂಥ ಕೆಲಸ ಎಲ್ಲರೂ ಮಾಡಿದ್ರೆ, ದೇಶ ಬೇಕು, ನಮ್ಗೆ ರಸ್ತೆ ಬೇಕು, ನಮ್ಗೆ ನೀರು ಬೇಕು, ನಮ್ಗೆ ರೋಡ್ ಇಲ್ಲ ಅನ್ನೋದು ಬದಲು ಬಂದು ಮತ ಹಾಕಿ ಮಿನಿಮಮ್ ಅಭ್ಯರ್ಥಿಗೆ why we should vote, ಯಾಕೆ ವೋಟ್ ಹಾಕಬೇಕು, ಈ ಈ ಅವಶ್ಯಕತೆ ಯಾರು ವೋಟ್ ಹಾಕಿದ್ರೆ ನಮ್ಗೆ ಅವಶ್ಯಕತೆ ಇದೆ ಅನ್ನೋದು ಇಂಪಾರ್ಟೆಂಟ್. ಈಗ ದೇಶದ ಪರಿಸ್ಥಿತಿ ಏನಿದೆ, ಚುನಾವಣೆ ಬಂದಿದೆ, ಚುನಾವಣೆ ಬಂದ ತಕ್ಷಣ ಎಲ್ಲ ಪಕ್ಷದವರು ಬಂದು ಮತ ಕೇಳ್ತಾರೆ, ಸಹಜ. ಆದರೆ ಏನಕ್ಕೆ ಬಿ ಜೆ ಪಿಗೆ ವೋಟ್ ಹಾಕಬೇಕು? ಇವತ್ತು ನೋಡಿ, ಸನ್ಮಾನ್ಯ ದೇವೇಗೌಡರು ತೊಂಬತ್ತೆರಡನೇ ವಯಸ್ಸಿನಲ್ಲಿ ಅವರು ನಿರ್ಧಾರ ಮಾಡಿದ್ದಾರೆ, ಮಾಜಿ ಪ್ರಧಾನಿಗಳು ಕುಮಾರಸ್ವಾಮಿ ಅವರು, ನಮ್ಮ ಮೈತ್ರಿ ಧರ್ಮನ ನಿಭಾಯಿಸಬೇಕು, ದೇಶಕ್ಕೆ ಇವತ್ತು ಮೋದಿ ಅವಶ್ಯಕತೆ ಇದೆ. ಸಣ್ಣ ಸಣ್ಣ ಬೇಟಿ ಬಚಾವ್ ಬೇಟಿ ಪಡಾವ್ ಸ್ಕೀಮ್ ತಗೊಳ್ಳಿ. ಇವತ್ತು ಸ್ವಚ್ಛ ಭಾರತ್, ದೇಶನೇ ಕರ್ದಿಯ ಇರಾದ, ಲೋಗೋನೇ ಕರ್ದಿಯ ವಾದ ಅಂತ ಆ ಥರ ಇವತ್ತು ಸಂಕಲ್ಪಗಳು ಮಾಡ್ಕೊಂಡಿದ್ದಾರೆ. ಇವತ್ತು ಜಾ ಜಾತಿ ಈ ಜಾತಿಗೆ ನೋಡ್ತಾ ಇಲ್ಲ, ಆ ಜಾತಿಗೆ ನೋಡ ನೋಡ್ತಾ ಇಲ್ಲ ಪ್ರಧಾನಮಂತ್ರಿಗಳಂತ ಆರೋಪ ಮಾಡ್ತಾರೆ. ಆದರೆ ಅದು ತಪ್ಪು. ಇವತ್ತು ಮನೆ ಮನೆಗೆ ಉಜಾಲ ಸ್ಕೀಮಲ್ಲಿ ಗ್ಯಾಸ್ ಸಿಲಿಂಡರ್ ಕೊಟ್ಟಿಲ್ವಾ? ಯಾರು ಎಕಾನಮಿಕಲಿ ವೀಕರ್ ಸೆಕ್ಷನ್ ಇದ್ದಾರೆ ಅವ್ರಿಗೇನು ಜಾತಿ ನೋಡ್ತಾರೆ? ಎಲ್ಲ ಎಲ್ಲ ಸಮುದಾಯದವರು ಗ್ಯಾಸ್ ಸಿಲಿಂಡರ್ ಕೊಟ್ಟಿದ್ದಾರೆ. ಯಾಕೆ ಕೋವಿಡ್ ವ್ಯಾಕ್ಸಿನೇಷನ್ ಯಾರೋ ಒಂದು ರೂಪಾಯಿ ಕಟ್ಟಿದಾರ? ಕೋವಿಡ್ ವ್ಯಾಕ್ಸಿನೇಷನ್ ಪ್ರತಿಯೊಬ್ಬರಿಗೂ ಕೊಟ್ಟಿದ್ದಾರೆ. ದೇಶದವ್ರಿಗೆ ಬಿಟ್ಟು ವಿದೇಶದವ್ರಿಗೂ ಕೂಡ ಸಹಕಾರ ಮಾಡ್ತಕ್ಕಂಥ ಕೆಲಸ ಯಾರು ಮಾಡಿದ್ದಾರೆ ಅಂದರೆ ಅದು ನರೇಂದ್ರ ಮೋದಿಜಿ. ಭದ್ರತೆ ಭಾಳ ಇಂಪಾರ್ಟೆಂಟ್. ಮೊನ್ನೆನೇ ಯುಕ್ರೇನ್ ವಾರ ಆಯಿತು. ಮೊದಲೇನೋ ವಾರ ಆಗಿದ್ದರೆ ನಮ್ಮ ದೇಶದ ಜನಗೆ ಹೇಗೆ ಗೌರವದಿಂದ ಘನತೆಯಿಂದ ಎರಡು ವಾರ ನಿಲ್ಲಿಸಿ ನಮ್ಮ ಜನ ನಮ್ಗೆ ವಾಪಸ್ ದೇಶಕ್ಕೆ ಬರ್ತಕ್ಕಂಥ ಕೆಲಸ, ಆ ಸುರಕ್ಷತೆ, ಆ ಭದ್ರತೆ ಬಂದಿದೆ. ಅದಕ್ಕಾಗಿ ಇವತ್ತು ದೇಶದ ಚಿಂತೆ ಮಾಡಬೇಕು. ದೇಶದಲ್ಲಿ ಯಾವ ಅಭ್ಯರ್ಥಿ ನರೇಂದ್ರ ಮೋದಿ ಅವರಿಗೆ ಪ್ರಧಾನಮಂತ್ರಿ ಮಾಡಬೇಕಂದ್ರೆ ಇಲ್ಲಿ ನಾವು ಭಗವಂತ ಖೂಬಾ ಅವ್ರಿಗೆ ವೋಟ್ ಹಾಕಿದ್ರೆ, ಇಲ್ಲಿಂದ ನಾವು ಪ್ರತಿಯೊಂದು ಮೆಂಬರ್ ಪಾರ್ಲಿಮೆಂಟ್ಗೆ ಇಡೀ ಭಾರತದಿಂದ ನಾವು ಕೇಳಿಸ್ಕೊಟ್ರೆ ಆವಾಗ ಮಾತ್ರ ನರೇಂದ್ರ ಮೋದಿಜಿಯವರು ಗೆಲ್ತಾರೆ. ತಮ್ಮೆಲ್ಲರಲ್ಲಿ ಕಳಕಳಿ ವಿನಂತಿ, ತಮ್ಮ ಮತ ಅಮೂಲ್ಯವಾದ ಮತ, ಕ್ರಮ ಸಂಖ್ಯೆ ಎರಡು ಭಗವಂತ ಖೂಬಾ ಅವ್ರಿಗೆ ಮತ ಹಾಕಿ ನರೇಂದ್ರ ಮೋದಿ ಅವರಿಗೆ ವೋಟ್ ಹಾಕಿದಂಗೆ ತಾವು ಹಾಕಿ ಆಶೀರ್ವಾದ ಮಾಡಿ ಅಂತ ನಮ್ಮೆಲ್ಲರಲ್ಲಿ ಕಳಕಳಿ ವಿನಂತಿ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.